ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ರೆಸಿಪಿ ಅಂದರೆ ಟೊಮೊಟೊ ಲಿಂಬೆಹುಳಿ ಬಾತ್ ಅಂತ. ಟೊಮೊಟೊ ಮತ್ತು ಲಿಂಬೆಹಣ್ಣು ಎರಡೂ ಸೇರಿಸಿ ತುಂಬ ರುಚಿಕರವಾದ ಆರೋಗ್ಯಕರವಾದ ಒಂದು ಬಾತ್ ಮಾಡೋದು ಹೇಗೆ ಅಂತ ನಾನಿವಾಗ ಇಲ್ಲಿ ಅರ್ಧ ಅರ್ಧ ಸೇರಷ್ಟು ಅಂದರೆ ಎರಡು ಪಾವಷ್ಟು ಇದು ಹಿಡ್ಸುತ್ತೆ, ಅರ್ಧ ಸೇರು ಹಿಡ್ಸಂತ ಅಕ್ಕಿ ತೊಗೊಂಡಿದ್ದೀನಿ, ಸಣ್ಣಕ್ಕಿ. ಮತ್ತು ಮೂರು ಟೊಮೊಟೊ, ಒಂದು ಇಡೀ ಲಿಂಬೆಹಣ್ಣು. ಈ ಟೊಮೊಟೊ ಹುಳಿ ಟೊಮೊಟೊ ಅಲ್ಲ, ಸಿಹಿ ಟೊಮೊಟೊ ಇದು. ಹಾಗಾಗಿ ಒಂದು ಇಡೀ ಲಿಂಬೆಹಣ್ಣು ಬೇಕು. ಆಮೇಲೆ ಸಾಕಷ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಒಂದು ಎರಡು ದೊಡ್ಡ ಈರುಳ್ಳಿನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಸ ಒಂದು ಇಡೀ ಬೆಳ್ಳುಳ್ಳಿ ಬೇಳೆ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಸಣ್ಣ ತುಂಡು ಶುಂಠಿ ತುಂಡು, ಒಂದು ಚಕ್ಕೆ ತುಂಡು, ಒಂದು ಮರಟಿ ಮೊಗ್ಗು ಅಂತಾರಲ್ಲ ಅದು, ಹಾಗೆ ಚಕ್ಕೆ ಅಲ್ಲ ಚಕ್ಕೆ ಆಯ್ತಲ್ಲ ದಾಲ್ಚಿನ್ನಿ ಚಕ್ಕೆ, ಲವಂಗ, ಮತ್ತು ಇದು ಸಣ್ಣದೊಂದು ಅರ್ಧ ತುಂಡು ಚಕ್ರ ಮೊಗ್ಗು ಅಂತ ಇದೆ. ಹೀಗೆ ಚಕ್ರ ಮೊಗ್ಗು, ಲವಂಗ, ಮರಾಠಿ ಮೊಗ್ಗು, ಒಂದು ಚಕ್ಕೆ ತುಂಡು, ಹಸಿ ಶುಂಠಿ, ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಟೊಮೊಟೊ, ಲಿಂಬೆಹಣ್ಣು, ಮತ್ತು ಅರ್ಧ ಸೇರು ಅಕ್ಕಿ, ತಕ್ಕಷ್ಟು ಅರಿಶಿನ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇದು ಮಸಾಲೆ ಎಲೆ ಅಂತ ಇದು ನಮ್ಮನೇಲೇ ಬಿಡುತ್ತಿದು. ಇದು ಏನಪ್ಪ ಅಂತ ಹೇಳಿದ್ರೆ ಇದರಲ್ಲೇ ಚಕ್ಕೆ, ಲವಂಗ, ಜಾಯಿಕಾಯಿ ಮೂರು ಫ್ರಾಗ್ರೆನ್ಸು ಇರೋ ಹಾಗೆ ಇದು ಎಲೆ ಬಿಡುತ್ತಿದು, ಮಸಾಲೆ ಎಲೆ ಅಂತ ಹೇಳ್ತೀವಿ. ಇದಂತೂ ಎರಡಿದ್ದರೆ ಹಾಕಿ, ಹಾಕಿ ಹಾಕದೆ ಇಲ್ಲದಿದ್ದರೆ ಏನು ಪರವಾಗಿಲ್ಲ, ಈ ಥರ ಇರುತ್ತಿದು. ಮೂರು ಇದರಲ್ಲೇ ಸುವಾಸನೆ ಬರುತ್ತೆ. ಚಕ್ಕೆ, ಲವಂಗ, ಜಾಯಿಕಾಯಿ ಸುವಾಸನೆ ಇರುತ್ತೆ. ಅದಕ್ಕೆ ಮಸಾಲೆ ಎಲೆ ಅಂತೀವಿ. ಮತ್ತು ಕೊತ್ತಂಬರಿ ಸೊಪ್ಪು, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೇನಾದರೂ ಸಣ್ಣ ಪುಟ್ಟದ್ದು ಸೇರ್ಸಂಗಿದ್ರೆ ಮಾಡ್ತಾ ತೋರಿಸ್ತೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣಲ್ಲ. ಈಗ ಒಲೆ ಮೇಲೆ ಈ ಒಂದು ಕುಕ್ಕರು ಅಥವಾ ಇದು ಡೈರೆಕ್ಟ್ ಪಾತ್ರೆಯಲ್ಲೂ ಮಾಡ್ಬೋದು. ನಮಗೆ ಸ್ವಲ್ಪ ಅರ್ಜೆಂಟ್ ಇರುತ್ತಲ್ಲ, ಕುಕ್ಕರಲ್ಲಿ ಮಾಡ್ತೀವಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ತೀನಿ. ಇವಾಗ ತೋರಿಸಿದ್ನಲ್ಲ ಒಂದು ಸಣ್ಣ ಕಪ್ಪು, ಅಷ್ಟು ಹಾಕಲ್ಲ. ಈರುಳ್ಳಿ ಇದೆಲ್ಲ ಫ್ರೈ ಆಗಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಅದು ಎಣ್ಣೆ ಕಾಯ್ತಿದ್ದಂಗೆ ಏನೇ ಈ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದು ಮತ್ತು ಈರುಳ್ಳಿನ ಹಾಕೋದು, ಒಂದೊಂದೇ ಹಾಕ್ತಾ ಹೋಗ್ತೀನಿ ನೋಡಿ. ನೋಡಿ ಈಗ ಒಗ್ಗರಣೆ ಕಾಯ್ತಿದ್ದು, ಏನು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿದ್ನಲ್ಲ ಅದು. ಇವಾಗ ಇದು ನಾನು ಮಸಾಲೆ ತೋರಿಸಿದ್ನಲ್ಲ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಹಸಿ ಶುಂಠಿ, ಇದೆಲ್ಲ ಈ ಥರ ಜಜ್ಜಿಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ.
ಹಾಗೆ ಅರಶಿನ ಹಾಕ್ತಿದ್ದೀನಿ. ಮತ್ತು ಈ ಮಸಾಲೆ ಎಲೆ ಅಂತ ಹೇಳಿದ್ನಲ್ಲ, ಇದು ಹಾಕ್ತಿದ್ದೀನಿ. ಒಂದು ಮೂರು ನಾಲ್ಕು ಹಾಕಿದ್ರಾಯ್ತು. ಆಮೇಲೆ ಇದೇನು ಹೆಚ್ಚಿಟ್ಕೊಂಡಿದ್ನಲ್ಲ ನಾನು ಟೊಮೊಟೊ ತೋರಿಸಿದ್ದು, ಅದಷ್ಟು ಹಾಕ್ತಿದ್ದೀನಿ. ಈಗ ಇದಕ್ಕೆ ಅಕ್ಕಿ ತೊಳೆದು ಅಕ್ಕಿ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿ ತೊಳೆದಿದ್ದ ಅಕ್ಕಿನ ಹಾಕಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಇನ್ನೇನೇನು ಕೊತ್ತಂಬರಿ ಸೊಪ್ಪು, ಉಪ್ಪು, ಮತ್ತು ಇದಕ್ಕೆ ಖಾರ ಅಂತ ಹೇಳಿದರೆ ನಾನು ಅಚ್ಕಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ. ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕೊಬೋದು. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಡಿಮೆ ಆಗಿರೋದ್ರಿಂದ, ಕಡಿಮೆ ತಿನ್ನೋದ್ರಿಂದ ನಾನು ಅದನ್ನು ಹಾಕ್ತೀನಿ. ನೋಡಿ, ನಾನು ಅಚ್ಕಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಅದಕ್ಕೆ ಎಷ್ಟು ಖಾರ ಬೇಕು ಅಂತ ಅನಿಸುತ್ತೆ ಅಷ್ಟು ಹಾಕ್ತೀನಿ. ಈಗ ಈ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ತೀನಿ ಇದಕ್ಕೆ. ಇದನ್ನು ಚೆನ್ನಾಗೆಲ್ಲ ಹೀಗೆ ಮಿಕ್ಸ್ ಮಾಡ್ಕೋಬೇಕು, ಮೇಲೆ ಕೆಳಗೆ. ಏನು ನಾವೆಲ್ಲ ಒಗ್ಗರಣೆಗೆ ಹಾಕಿದ್ವಲ್ಲ ಎಲ್ಲ ಮೇಲೆ ಕೆಳಗೆ ಮಾಡಿಕೊಂಡು ಈ ಅಕ್ಕಿ ಸ್ವಲ್ಪ ಇದರಲ್ಲೇ ಈ ಒಂದು ಒಗ್ಗರಣೆ ಶಾಖದಲ್ಲೇ ಒಂದು ಸ್ವಲ್ಪ ಹುರ್ಕೊಂಡ್ರೆ ಇದು ರುಚಿ ಅಕ್ಕಿದೊಂಥರ ಘಮ ಘಮ ಬರುತ್ತೆ. ಏಕ್ದಮ್ ಅಕ್ಕಿ ಹಾಕಿದ ತಕ್ಷಣ ನೀರು ಹಾಕಕ್ಕೆ ಹೋಗ್ಬಾರ್ದು. ಥರ ಇದರಲ್ಲೇ ಹುರಿದಂಗೆ ಇದು ಒಂದು ನಿಮಿಷ ಎರಡು ನಿಮಿಷ ಮಾಡಿಕೊಂಡ್ರೆ ಸಾಕು. ಈಗ ನಾನು ಇದು ಲಿಂಬೆ ಹುಳಿ ಹಿಂಡ್ತೀನಿ.
ಲಿಂಬೆ ಹುಳಿ ಅಂತೂ ತುಂಬ ಒಳ್ಳೆಯದು. ನಾವು ಹೇಗಾದರೂ ತಿಂತಾ ಇರಬೇಕು ದಿನ. ಒಂದು ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಇದು ಯಾವ್ದಾದ್ರು ಒಂದು ರೀತಿ ಲಿಂಬೆಹಣ್ಣು ಹಾಕ್ಕೋತಾ ಇರಬೇಕು ಅಂತ. ಈಗ ನಾನು ಎಲ್ಲ ನೋಡಿ ಇಷ್ಟು ಉಪ್ಪು ಬೇಕು ಇದಕ್ಕೆ, ಹರಳುಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನಾನೊಂದು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ತೀನಿ ಇದಕ್ಕೆ, ಯಾಕಂದರೆ ಅರ್ಧ ಸೇರು ಅಕ್ಕಿ ತೊಗೊಂಡಿದ್ನಲ್ಲ, ಆಮೇಲೆ ಬೇರೆ ಬೇರೆ ಈರುಳ್ಳಿ, ಟೊಮೊಟೊ ಅದು ಇದು ಎಲ್ಲ ಸೇರಿ ಇದು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಕೆ ಜಿಗಿಂತ ಜಾಸ್ತಿನೇ ಆಗಿರುತ್ತೆ. ಇದು ಅಕ್ಕಿಗೆ ಸ್ವಲ್ಪ ನಾ ಈ ಅಕ್ಕಿ ಸ್ವಲ್ಪ ಜಾಸ್ತಿ ನೀರು ಹಾಕಿದಷ್ಟು ಒದಗುತ್ತೆ. ಹಾಗಾಗಿ ತುಂಬ ಗಟ್ಟಿನೂ ಕಾಳು ಕಾಳು ಬೇಡ, ತುಂಬ ಮೆದುನೂ ಬೇಡ, ಆ ಥರದಲ್ಲೇ ನೋಡಿ ನನ್ನ ಈ ಕುಕ್ಕರಿಗೆ ಮುಕ್ಕಾಲು ಭಾಗ ಬಂದಿದೆ ನೀರು. ಅರ್ಧ ಲೀಟ್ರುಕ್ಕಿಂತ ಜಾಸ್ತಿ, ಮುಕ್ಕಾಲು ಲೀಟ್ರು ಮುಕ್ಕಾಲು ಲೀಟ್ರು ಒಳಗೆ ಇರಬೇಕು, ಮುಕ್ಕಾಲು ಲೀಟ್ರು ಮೇಲೆ ಹಾಕಬಾರ್ದು ನೀರು. ಈಗ ಇದಕ್ಕೆಲ್ಲ ಹಾಕಿದ್ದಾಯಿತು. ಇನ್ನೊಂದು ಕೊತ್ತಂಬರಿ ಸೊಪ್ಪು ಒಂದು ಹಾಕಿಬಿಟ್ಟು ಒಂದು ಎರಡು ವಿಷಲ್ ಮಾಡಿಸಿದ್ರೆ ಸಾಕು ಇದು. ನೋಡಿ, ಕೊತ್ತಂಬರಿ ಸೊಪ್ಪು ನಾನು ತೋರಿಸಿದಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಇದನ್ನು ಎಲ್ಲ ಬಾತ್ ಆದಮೇಲೂ ಹಾಕಿ ಮಗ್ಚಾಕ್ಬೋದು, ಆದರೆ ಎಲ್ಲ ಒಂದೇ ಸಲ ಹಾಕ್ಬಿಟ್ರೆ ಇದು ಯಾವುದು ಮರ್ತೋಗಲ್ಲ, ಮತ್ತು ಇದ್ರದ್ದು ರಸನೂ ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಹಾಕಿ ಇನ್ನೊಂದು ಸಲ ಹೀಗೆ ಎಲ್ಲ ತಿರುಗಿಸ್ಬಿಟ್ಟು ಕುಕ್ಕರ್ದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಮಾಡಿಸಿದ್ರೆ ಸಾಕು. ಇದಕ್ಕೆ ಬೇಕಾದ್ರೆ ಚಟ್ನಿ ಒಂದು ಸ್ವಲ್ಪ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಬಿಸಿ ಬಿಸಿ ಇರುತ್ತೆ ಹಾಗೆ ತಿಂತೀವಿ, ಹಾಗೆ ಕೂಡ ಚೆನ್ನಾಗೇ ಇರುತ್ತದು. ಇದು ಒಂದೊಂದ್ಸಲ ಚಟ್ನಿ ಮಾಡೋಣ ಅನಿಸ್ದಾಗ ಮಾಡೋದು, ಇಲ್ಲ ಬಿಸಿ ಬಿಸಿ ಹಾಗೆ ತಿಂತೀವಿ ಅಂದರೆ ಮೇಲೆ ಬೇಕಾದ್ರೆ ಒಂದು ಸ್ಪೂನ್ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡೋದ್ರೆಲ್ಲ ವೀಕ್ಷಕರೇ, ಇವಾಗ ಇದ್ರದ್ದೆಲ್ಲ ಆಯಿತು ಕೆಲಸ. ಇದು ಮುಚ್ಚಿಟ್ಬಿಟ್ಟು ಆಮೇಲೆ ಇದು ಬೆಂದ ಮೇಲೆ ಹೇಗೆ ಅಂತ ನೋಡೋಣ. ಈಗ ಟೊಮೊಟೊ ಲಿಂಬೆ ಹುಳಿ ಬಾತ್ ರೆಡಿಯಾಗಿದೆ ನೋಡಿ. ಕರೆಕ್ಟಾಗಿ ಹಾಕಿರೋದು ನೀರು ಇದು ಎಲ್ಲ ಸರಿಯಾಗಿರೋದ್ರಿಂದ ಉದುರುದ್ರು ಆಗಿದೆ, ಗಡ್ಡೆ ಏನಾಗಿಲ್ಲ. ಈಗ ಸರ್ವ್ ಮಾಡೋಂಥ ಸಮಯ.
ಹಾಂ, ಸಾಕು ಸಾಕು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಟೊಮೊಟೊ ಲಿಂಬೆ ಹುಳಿಯ ಒಂದು ರುಚಿಕರವಾದ ಆರೋಗ್ಯಕರವಾದ ಬಾತ್ ಮಾಡಿದ್ದು ಹೇಗೆ ಅಂತ ರೆಸಿಪಿನ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much. ಧನ್ಯವಾದಗಳು ವಿಡಿಯೋವನ್ನು ವೀಕ್ಷಿಸೋದಕ್ಕೆ.